ಗೆಳತಿ ಮೋಸದಾಟಕ್ಕೆ ದಾಳವಾದ್ರ ಮಂಜಣ್ಣ? ಅಸಲಿಗೆ gowthami ಮಾಡಿದ್ದೇನು? biggboss ಶುರುವಾದಾಗನಿಂದ ಜೊತೆಗೆದ್ದ gowthami ಹಾಗೂ manju, ಗೆಳತಿ gowthami jadav ಮೋಸದಾಟಕ್ಕೆ ದಾಳವಾದ್ರ ಉಗ್ರಂ ಮಂಜಣ್ಣ? biggboss ಮನೆಯಲ್ಲಿ ಸದ್ಯ ಉಳಿದುಕೊಂಡಿದ್ದಾರೆ 9 ಸ್ಟ್ರಾಂಗ್ ಸ್ಪರ್ಧಿಗಳು. ಕನ್ನಡದ big reality show Bigg Boss season 11 grand finale ಹಂತಕ್ಕೆ ತಲುಪುತ್ತಿದೆ. ಸದ್ಯ biggboss ಮನೆಯಲ್ಲಿ 9 ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ಇದೇ ಹೊತ್ತಲ್ಲಿ biggboss ಶುರುವಾದ ಮೊದಲ ದಿನದಿಂದ ಇಲ್ಲಿಯವರೆಗೂ ಇಟ್ಟುಕೊಂಡಿದ್ದ ಈ ಇಬ್ಬರ ಸ್ನೇಹದಲ್ಲಿ ಬಿರುಕು ಮೂಡಿದೆ. ಇನ್ನೇನು 3 ವಾರಗಳಲ್ಲಿ biggboss ಗ್ರ್ಯಾಂಡ್ ಫಿನಾಲೆ ಹೊಸ್ತಿಲಿಗೆ ಬರುತ್ತಿದ್ದಂತೆ ಉಗ್ರಂ manju ಮತ್ತೆ ಡಲ್ ಹೊಡೆದಿದ್ದಾರೆ. ಫ್ಯಾಮಿಲಿ ರೌಂಡ್ನಲ್ಲಿ gowthami ಹಾಗೂ ಉಗ್ರಂ manju ಇಬ್ಬರ ಕುಟುಂಬಸ್ಥರು ಹೇಳಿದ್ದು ಒಂದೇ ಮಾತು, ನಿನ್ನ ಆಟ ನೀನು ಆಡು, ಯಾರ ಹಿಂದೆಯೂ ಹೋಗಬೇಡ, ಫಿನಾಲೆಗೆ ಕೆಲವು ವಾರಗಳು ಅಷ್ಟೇ ಉಳಿದಿವೆ ಅಂತ. ಆದರೆ ಉಗ್ರಂ manju ತಂಗಿ ಮುಖಕ್ಕೆ ಹೊಡೆದ ಹಾಗೆ ಇಂತಹ ಗೋಲ್ಡನ್ ಆಪರ್ಚುನಿಟಿ ಮಿಸ್ ಮಾಡಿಕೊಳ್ಳಬೇಡ ಪ್ಲೀಸ್, ತುಂಬ ಚೆನ್ನಾಗಿ ಆಡುತ್ತಿದ್ದೀಯಾ, ಇಷ್ಟು ದಿನದಲ್ಲಿ ನಿನ್ನ ಪ್ರತಿಭೆಯನ್ನು ಎಲ್ಲೂ ಹೊರಗಡೆ ಹಾಕಿಲ್ಲ, ಯಾರ ಬಾಲವನ್ನು ಹಿಡಿಯೋದಕ್ಕೆ ಹೋಗಬೇಡ, ಯಾಕೆ ಮಂಕಾಗಿದ್ದೀಯಾ ಅಂತ ಗೊತ್ತಾಗುತ್ತಿಲ್ಲ, ನಿನ್ನ ಹತ್ತಿರ ಈಗ ಸಮಯ ಇಲ್ಲ, ನಿನ್ನ ಹಿಂದೆ ಹಾಕಿ ಮುಂದೆ ಬೇರೆಯವರು ಹೋಗುತ್ತಿದ್ದಾರೆ, ಅವರ ಜೊತೆಗೆ ಇರೋದು ಬೇಡ, ಈ ಫ್ರೆಂಡ್ಶಿಪ್ ಕಟ್ ಮಾಡು ಅಂತ ಪ್ರಮಾಣ ಮಾಡಿಸಿಕೊಂಡಿದ್ದರು. ಇದಾದ ಬಳಿಕ gowthami ಪತಿ ಅಭಿಷೇಕ್ ಕೂಡ ಪತ್ನಿಗೆ ಸಲಹೆ ಕೊಟ್ಟಿದ್ದರು. ನೀನು ನಿನ್ನ ಆಟ ಆಡು, ಇನ್ನು ಕೇವಲ ದಿನಗಳು ಉಳಿದಿವೆ, ಇದನ್ನೆಲ್ಲ ಬಿಟ್ಟು ಮುಂದಕ್ಕೆ ಹೋಗು ಅಂತೆಲ್ಲ ಪತ್ನಿಗೆ ಧೈರ್ಯ ತುಂಬಿದ್ದರು. ಇದಾದ ಬೆನ್ನಲ್ಲೇ ಉಗ್ರಂ manju ಹಾಗೂ gowthami jadav ಸ್ನೇಹ biggboss ಮನೆಯಲ್ಲೇ ಮುಕ್ತಾಯಗೊಂಡಿತ್ತು. ಆದರೆ ಟಾಸ್ಕ್ನಲ್ಲಿ ಮತ್ತೆ ಒಂದಾಗಿ ಒಬ್ಬರ ಮೇಲೆ ಒಬ್ಬರು ನಂಬಿಕೆ ಇಟ್ಟುಕೊಂಡು ಮೋಸ ಹೋಗಿದ್ದಾರೆ. biggboss ಈ ಬಾರಿ ticket to finale task Bhavya Gowda ಹಾಗೂ gowthami ತಂಡಕ್ಕೆ ಟಾಸ್ಕ್ ಒಂದನ್ನು ಕೊಟ್ಟಿದ್ದರು. ಇದೇ ಟಾಸ್ಕ್ನಲ್ಲಿ ಅಚ್ಚರಿ ಎಂಬಂತೆ biggboss ಸಖತ್ ಸ್ಟ್ರಾಂಗ್ ಆಗಿದ್ದ gowthami ಹಾಗೂ ಉಗ್ರಂ manju ಟಿಕೆಟ್ ಫಿನಾಲೆಗೆ ಆಯ್ಕೆಯಾಗಿಲ್ಲ. ಎರಡೂ ತಂಡಕ್ಕೆ ಒಬ್ಬೊಬ್ಬ ಸದಸ್ಯರು ಪೆಟ್ಟಿಗೆಯ ಒಳಗಡೆ ಮಲಗಬೇಕು. ಪೆಟ್ಟಿಗೆ ತುಂಬ ನೀರು ತುಂಬಲು ಶುರುವಾಗುತ್ತದೆ. ಇನ್ನೊಬ್ಬ ಸದಸ್ಯ ಪೆಟ್ಟಿಗೆ ಒಳಗೆ ತುಂಬಿದ ನೀರನ್ನು ಕಡಿಮೆಗೊಳಿಸುತ್ತಾ ಹೋಗಬೇಕು ಅಂತ ಟಾಸ್ಕ್ ಒಂದನ್ನು ಕೊಟ್ಟಿದ್ದರು. ಆಗ gowthami ಹಾಗೂ ಮಂಜಣ್ಣ ಒಂದು ತಂಡದಲ್ಲಿ ಇದ್ದರು. ಭವ್ಯ ಗೌಡ ಹಾಗೂ ಮೋಕ್ಷಿತಾ ಮತ್ತೊಂದು ತಂಡದಲ್ಲಿ ಇರುತ್ತಾರೆ. ಈ ಟಾಸ್ಕ್ ಮೊದಲು ಮಂಜಣ್ಣ ಹಾಗೂ gowthami ಚರ್ಚೆ ಮಾಡಿದ್ದರು. ನಾನು ಪೆಟ್ಟಿಗೆ ಒಳಗೆ ಇರುತ್ತೇನೆ, ನೀನು ನೀರು ತೆಗೆದು ಅಂತ ಮಂಜಣ್ಣ ಹೇಳುತ್ತಾರೆ. ಇದಾದ ಬಳಿಕ gowthami ಚರ್ಚೆ ವೇಳೆ ನಾನು ಹೋಗುತ್ತೇನೆ, ನೀವು ನೀರನ್ನು ತೆಗೀರಿ ಅಂದಿದ್ದರು. ಆದರೆ ಮಂಜಣ್ಣ ನೀನು ನೀರು ತೆಗಿ, ನಾನು ಒಳಗಡೆ ಇರ್ತೀನಿ, ಸಾಯೋದಿಲ್ಲ, ಬದುಕುತ್ತೇನೆ ಅಂತ ಹೇಳಿದ್ದರು. ಆದರೆ ಜಾಸ್ತಿ ಹೊತ್ತು ನೀರಿನಲ್ಲಿ ಇರಲು ಆಗದೆ ಮಂಜಣ್ಣ.